ಈಗ ಬೇಲಿ ಸುತ್ತಮುತ್ತನೇ ಜಿಂಕೆ ಇರ್ತವೆ, ಅವನ್ನ ಅಟ್ಟಿಸ್ಕೊಂಡು ಕಾಡ್ನಾಯಿ ಬರ್ತವೆ, ಸೀಳ್ನಾಯಿ ಬರ್ತವೆ ಇಲ್ಲಿ. ಇಲ್ಲಿ ಬೇಲಿ ಪಕ್ಕನೇ ಬರ್ತವೆ, ಓಡಾಡ್ತವೆ.
Wild dogs ನೋಡಿದ್ದೀವಿ,
ಹಾಂ, ಇಲ್ಲಿ ಸುಮಾರು ಸಲ ಇಲ್ಲೇ ಕುತ್ಕೊಂಡು ನಾವು ಒಂದ್ಸಲ ಇಲ್ಲಿ ಹುಲಿ ನಡ್ಕೊಂಡು ಹೋಗಿರೋದು ನೋಡಿದ್ದೀನಿ, ಹಲ್ಲು ಹುಲಿ ನೋಡಿದ್ದೀನಿ. ನಿನ್ನೆ ರಾತ್ರಿ ಸಹ ಹುಲಿ ಕೂಗ್ತಾ ಇತ್ತು. ಸೀಳ್ನಾಯಿ ಬರುತ್ತೆ, ಚಿರತೆ ಅಲ್ಲೊಂದು ದೊಡ್ಡ ಬಂಡೆ ಇದೆ, ಅದ್ರ ಮೇಲೆ ಕುತ್ಕೊಂಡಿರುತ್ತೆ ಕೆಲವು ಸಲ. ಆನೆಗಳು ಓಡ್ಬಿಟ್ವು ವಾಪಸ್, ಎರಡು ಹೆಣ್ಣ ಹೆಣ್ಣಾನೆ ಬಿಟ್ಟು ಇನ್ನು ಮೂರು ಮರಿ, ಎರಡು ಮರಿ ಇದ್ವು, ಮರಿ ಕರ್ಕೊಂಡು ಒಂದು ಹೆಣ್ಣಾನೆ ಈ ದಿಕ್ಕಿನಲ್ಲಿ ಓಡೋಯ್ತು. ನಾನು ಯಾಕಪ್ಪ ಹಿಂಗೆ ಓಡೋಯ್ತು ಅಂತ ನೋಡಿದ್ರೆ ಒಂದು ಸ್ವಲ್ಪ ಹೊತ್ತಿಗೆ ಅಲ್ಲಿ ನಾಯಿಗಳು ಬಂದು, ಬೀದಿ ನಾಯಿಗಳು.
ನಾವಾಡುವ ನುಡಿಯೇ ಕನ್ನಡ ನುಡಿ.
ಬಟ್ ಇಲ್ಲಿ ಮೋಲ್ಡ್ ಹಾಕಿದ್ರೆ ಇಲ್ಲಿ ಹೆಂಚಿದೆ, ಅಂದರೆ ಇಷ್ಟು ಮಾತ್ರ ಆರ್ ಸಿ ಸಿನ?
ಹಾಂ, ಇಷ್ಟು ಮಾತ್ರ ಆರ್ ಸಿ ಸಿ. ಯಾಕಂದರೆ ಇಲ್ಲಿಗೆ ಇಲ್ಲಿ ಒಂದು ಕುತ್ಕೊಳ್ಳೋಕ್ಕೆ ಜಾಗ ಇದೆ ಒಂದು, ಬನ್ನಿ ತೋರಿಸ್ತೀನಿ.
ಹ್ಞೂ ಹ್ಞೂ ಓಕೆ ಸರ್, ಯಾವುದೋ ಆ್ಯಂಟಿಕ್ ಕ್ಲಾಕ್ ಅಂದ್ಬಿಟ್ಟಿದ್ದೀರಾ?
ಹಾಂ, ಹೌದು ಹೌದು, ಇದು ನಮ್ಮ ತಾತ ಅವ್ರ ಮನೆದು, ನಮ್ಮದು ಗುಬ್ಬಿ, ತುಮಕೂರು ಜಿಲ್ಲೆ, ನಮ್ಮ ತಾತ.
ಹಾಂ, ಸಂಜಯ್ ಗುಬ್ಬಿ, ಗುಬ್ಬಿ ವೀರಣ್ಣವ್ರ ಊರು.
ಹೌದು ಹೌದು ಹೌದು, ಗುಬ್ಬಿಯವರು ಇವ್ರು ನಮ್ಮದು.
ಓಕೆ, ಎಲ್ಲಿಯ ಗುಬ್ಬಿ, ಎಲ್ಲಿಯ ಬಂಡೀಪುರ, ಎಲ್ಲಿ ಕಾಡು, ದೊಡ್ಡ ಕಥೆ ಇದೆ ಸರ್, ಮಾತಾಡೋಣ ಬನ್ನಿ. ಸರ್, ನೀವು ತೆಗೆದಿದ್ದು ಫೋಟೋನ?
ಹಾಂ, ಇದು ನಮ್ಮ ಜಮೀನು ಪಕ್ಕದ್ದೇನೆ ಇದು ಕೆರೆ, ಹುಷಾರು.
ಹೀಗೆ ಇಷ್ಟಾನೇ ಬರ್ತಾವ
ಹೌದು ಹೌದು. ಹಾಂ, ಇಲ್ಲಿರೋ ಎಲ್ಲ ಫೋಟೋಗಳನ್ನು ಅಷ್ಟು ನಮ್ಮ ಕೆರೆದೇನೆ.
ಸರ್? ನಿಮ್ಮ ಮನೆ ಪಕ್ಕ ಇಷ್ಟಾನೇ ಬಂದವ?
ಹಾಂ, ಬರುತ್ತೆ. ನಿಮಗೆ ಅದೃಷ್ಟ ಇದ್ದರೆ ನೀವು ನೋಡ್ಬೋದು.
ಒಂದು ಏಳು ಸೂಪರ್. ಬಟ್ ನಿಮಗೆಲ್ಲ ಬಂದು ತೊಂದರೆ ಕೊಡಲ್ಲ?
ಯಾರಿಗೂ ಏನು ತೊಂದರೆ, ನಾವು ಅವುಗಳಿಗೆ ತೊಂದರೆ ಕೊಡಲಿದ್ರೆ ಮತ್ತು ಅವುಗಳ ಬಗ್ಗೆ ಅರ್ಥಕೊಂಡ್ರೆ ಪ್ರಾಣಿಗಳಿಂದ ಯಾರಿಗೂ ಏನು ತೊಂದರೆ ಇಲ್ಲ. ನೋಡಿ, ಆ ಬೆಟ್ಟಗಳು ಕಾಣುತ್ತಲ್ಲ, ನೀಲಗಿರಿ, ಅದೆಲ್ಲ ನೀಲಗಿರಿ, ಅದು Blue mountains.
ಓಕೆ, ಅದೇ Nilgiri mountains, the blue mountains.
ನೀವು ಹಿಂಗೆ ಎದುರುಗಡೆ ಕಾಣೋ ಬೆಟ್ಟ ಇದೆಯಲ್ಲ ಕೊನೆಯದು, ಅದು ಬುಡನೇ ಮುಸಿನ್ ಮಸಿನಗುಡಿ
ಹಾಂ, ಓಹೋ, ಅದೇ ಈ ಗುಡ್ಡ, ಈ ಗುಡ್ಡ ಅಂತ ಹೇಳಿದ್ರೆ
ಗುಡ್ಡದ. ಹಾಂ, ಈ ಗುಡ್ಡ ಹೋಗೋಕ್ಕಾಗಲ್ಲ, ಇದೆಲ್ಲ tiger reserve, Bandipur tiger reserve.
ಈ ಗ್ರೀನ್ ಕಾಣೋಲ್ಲ.
ಹಾಂ, ಈ ಬೆಟ್ಟ ಕಾಣೋದು.
ಹಾಂ,
ಅದರಿಂದ ಮುಂದಕ್ಕೆ ಹೋದರೆ ಇಲ್ಲಿಂದ ಒಂದು ಆರು ಕಿಲೋಮೀಟರ್ ಹೋದರೆ ಮೋಯಾರ್ ನದಿ ಸಿಗುತ್ತೆ.
ಮೋಯಾರ್
ಮೋಯಾರ್ ನದಿನೇ ಕರ್ನಾಟಕ ತಮಿಳ್ನಾಡದು ಗಡಿ.
ಗಡಿ ಗಡಿ.
ಆಚೆ ಕಡೆಗೆ ಮುದುಮಲೈ ಟೈಗರ್ ರಿಸರ್ವ್, ಈ ಕಡೆ ಬಂಡೀಪುರ ಟೈಗರ್ ರಿಸರ್ವ್. ಅದಾದ ತಕ್ಷಣ ಮಸಿನಗುಡಿ, ಕೆಕ್ಕನಹಳ್ಳ ಅದೆಲ್ಲ ಬರುತ್ತೆ ಜಾಗಗಳು.
ಓಕೆ,
ಅದ್ರ ಮೇಲ್ಗಡೆದೇ ಊಟಿದು ಬೆಟ್ಟಗಳು.
ಊಟಿ ಸ್ಟಾರ್ಟ್ ಆಗ್ಬಿಡುತ್ತೆ. ಎಷ್ಟು ದಿನ ಅಂದರೆ ಈ ರಸ್ತೆ ಹೋಗಲ್ಲ, ಬೇರೆ ಇನ್ನೊಂದು via Bandipur, Mysuru Ooty road.
ಬಂಡೀಪುರದ ರಸ್ತೆಗೆ ಹೋಗ್ಬೇಕು. ಹಾಂ, ವಯ ಬಂಡೀಪುರ. ಹೌದು ಹೌದು.
ಸರ್, ನಿಮ್ಮ ಆಫೀಸು?
ಹಾಂ, ಹೌದು ಹೌದು. ನಾವು ಬೆಂಗ್ಳೂರು, ಇದು ನಮ್ಮ ಆಫೀಸ್ ಬೆಂಗಳೂರು ಬನಶಂಕರಿಲೂ ಇದೆ.
ಓ,
ಅಲ್ಲಿ ಮಾಡ್ದಲೇ ಇರೋ, ಅಲ್ಲೇ ಇರಬೇಕು ಅಂತ ಏನಿಲ್ಲಲ್ಲ, ಈಗ ಎಲ್ಲಿ ಬೇಕಾದರೂ ಮಾಡ್ಕೋಬೋದು. ಹಂಗಾಗಿ ತುಂಬ ದಿವಸ ಇಲ್ಲೇ ಬಂದು ಕಳೆದು ಬಿಡ್ತೀನಿ ನಾನೀಗ.
ಎಷ್ಟು ದಿವಸ ಇರ್ತೀರಿ ಇಲ್ಲಿ ತಿಂಗಳಲ್ಲಿ?
ಬಂದರೆ ಒಂದು ಮೂರ್ನಾಲ್ಕು ದಿವಸ, ಒಂದು ವಾರ ಆ ಥರ ಇರ್ತೀನಿ. ತಿಂಗಳಲ್ಲಿ ಒಂದು ಎರಡು ಸಲ ಮೂರು ಸಲ ಆದರೂ ಬರೋಕ್ಕೆ ಪ್ರಯತ್ನ ಪಡ್ತೀನಿ.
ಓಕೆ, ಒಂದು ಏಳೆಂಟು ದಿವಸ ಇಲ್ಲಿ, ಮಿಕ್ಕಿದ್ದ ಟೈಮ್
ಹಾಂ, ಇನ್ನು ಉಳಿದಿದ್ದೆಲ್ಲ ನಮ್ಮ ಕಾಡಿನಲ್ಲಿ ಕೆಲಸ ಅಲ್ಲ, ಬೆಂಗಳೂರಲ್ಲಿ ಇರೋದು ಕಡಿಮೆ. ನಾವು ಬೆಂಗಳೂರಿಗೆ ವೀಕೆಂಡಿಗೆ ಹೋಗೋದು. ನೀವೆಲ್ಲ ವೀಕೆಂಡಿಗೆ ಕಾಡು ಗೀಡು ಆ ಕಡೆ ಬರೋದು ಬಂದು ನಾವು ಬೆಂಗಳೂರಿಗೆ ಹೋಗೋದು ವೀಕೆಂಡಿಗೆ.
ಹೊರಗೆ ಬರ್ತೀರಿ. ಹೇಗಿದೆ ನೋಡಿ ಪ್ರಪಂಚ, ನಾವೆಲ್ಲ ವೀಕೆಂಡ್ ಈ ಕಡೆ ಬರ್ತೀವಿ.
ಹ್ಞೂ,
ನೈಸ್.
ಇದನ್ನು ಅಷ್ಟೇ, ಇದನ್ನು ಎಲ್ಲ ಗುಜರಿದೆ ಬಾಗಿಲುಗಳು, ಇದು ಆಗಲಿ ಇದಾಗಲಿ ಇದಾಗಲಿ.
ವಾವ್,
ನಾ ಆವಾಗಲೇ ಹೇಳಿದ್ನಲ್ಲ ನಿಮಗೆ, ನೋಡಿ ನೀರಿನ ಟ್ಯಾಂಕು ಇಲ್ಲಿದೆ ಇವಾಗ.
ಓಹೋ.
ಹಂಗಾಗಿ ಬಿಸಿಲು ಬೀಳಲ್ಲ, ತಣ್ಣಗಿರುತ್ತೆ ಯಾವಾಗ್ಲೂ.
ಆ
ನೋಡಿ, ನೀವು ಮುಟ್ಟಿದ್ರೆ ಯಾವಾಗಲೂ ತಣ್ಣಗಿರುತ್ತೆ, ಬಿಸಿಲು ಬೀಳಲ್ಲ.
ಹಾಂ. ಸೊ ಈ ಕಾರಣಕ್ಕೆ ಸ್ವಲ್ಪ ಆರ್ ಸಿ ಸಿ ಕಾಂಕ್ರೀಟ್ ಹಾಕಿರೋದು ನೀವು ಇದನ್ನ ತಡಿಬೇಕಲ್ಲ.
ಹಾಂ, ತೂಕ ತೂಕ ತಡಿಬೇಕಲ್ಲ.
ಎರಡು ಸಾವಿರ ಲೀಟ್ರ್ ಟ್ಯಾಂಕ್ ಇದು ತಡಿಬೇಕಲ್ಲ.
ಹೌದು, ತೂಕ ತಡಿಬೇಕಲ್ಲ.
ಓ ನೈಸ್, ಚೆನ್ನಾಗಿದೆ.
ಬಚ್ಚಲು ಮನೆಯಲ್ಲೂ ಸಹ ನಾವು ಲೈಮ್ ಪ್ಲಾಸ್ಟಿಂಗ್ ಮಾಡಿರೋದು, ಬೇರೆದೆಲ್ಲ ಉಪಯೋಗಿಸಿಲ್ಲ. ನೋಡಿ
ಬಟ್ ಅದು ನೀರು ಬಿದ್ದು ಬಿದ್ದು ಏನಾಗಲ್ಲ.
ನೋಡಿ ಎಷ್ಟು ಚೆನ್ನಾಗಿದೆ.
ಓ ಸೂಪರ್,
ಇಲ್ಲಿದೂ ಅಷ್ಟೇ, ಗೋಡೆ ಎಲ್ಲ ಲೈಮ್ ಪ್ಲಾಸ್ಟಿಂಗ್ ಎಲ್ಲ ಮಾಡಿರೋದು.
ಗ್ರೇಟ್.
ಅದನ್ನು ಅಷ್ಟೇ, ಫರ್ನಿಚರ್ಗಳು ಎಲ್ಲ ಫರ್ನಿಚರನ್ನು ಹಳೇದು. ಇದು ನಮ್ಮ ತಂದೆದು, ನಮ್ಮ ತಂದೆ ತೊಗೊಂಡಿದ್ದು ಫ್ಯಾನು, ಆದರೆ ಎಂದೂ ಉಪಯೋಗಿಸಿಲ್ಲ ನಾನು.
ಓಹೋ.
ಇದು ಬಾಲ್ಕನಿ. ನಾವು ಇಲ್ಲೇ ಕೂತ್ಕೊಳ್ಳೋದು, ಕ ಸಮಯ ಕಳೆಯೋದು ಹೆಚ್ಚಾಗಿ ಇಲ್ಲೇನೆ. ಯಾಕಂದರೆ ವನ್ಯಜೀವಿಗಳು ಬರ್ತಾ ಇರುತ್ತೆ, ಇಲ್ಲಿ ಓಡಾಡ್ತಾ ಇರುತ್ತೆ.
ಹಾಂ.
ಕೆರೆನಲ್ಲಿ ಒಂದು ಮೊಸಳೆ ಇದೆ, ಮೊಸಳೆ ನೋಡ್ತಾ ಇರ್ತೀವಿ.
ಹ್ಞೂ.
ಎಲ್ಲೂ ಒಳಗೂ ಕೂತ್ಕೊಂಡು ಕೆಲಸ ಮಾಡೋ ಅವಶ್ಯಕತೆ ಇಲ್ಲ, ಇಲ್ಲೇ ಕೂತ್ರೆ ಆರಾಮಾಗಿ ಸಮಯ.
ನೀವು ನಿಮ್ಮ ಲೋಕ ನಿಮ್ಮ ಬೈನಾಕ್ಯುಲರ್ ಆದರೆ ಏನೇನು ಪ್ರಾಣಿ ನೋಡಿದ್ರಿ ಇಲ್ಲಿ ಕೂತು ಆನೆ ಬಿಟ್ಟು?
ಹೌದು, ಇಲ್ಲಿ ಕೂತ್ಕೊಂಡ ಆನೆ, ಕರಡಿ, ಚಿರತೆ, ಹುಲಿ, ಕಡವೆ, ಜಿಂಕೆ, ಮುಳ್ಳಂದಿ, ಪುನುಗುಬೆಕ್ಕು, ನರಿ, ಕಾಟಿ, ಎಲ್ಲ ಥರ ಈ ಥರ ಎಲ್ಲ ಪ್ರಾಣಿಗಳನ್ನ ನೋಡ್ಬೋದು ಇಲ್ಲೇ ಕುತ್ಕೊಂಡು ನೋಡಿರೋದು.
ಇಲ್ಲಿ ನೀರಿಗೆ ಬರುತ್ತೆ
ನೀರಿಗೆ ಬರುತ್ತೆ, ಕೆಲವು ಸಲ ಇಲ್ಲಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಈಗ ಈ ಕಡೆ ಇರೋದೆಲ್ಲ ಅರಣ್ಯ ಪ್ರದೇಶ, ಅಂದರೆ ಅರಣ್ಯ ಭೂಮಿ, ಭೂಮಿಗೂ ಸಹ ಅರಣ್ಯ ಭೂಮಿ.
ಟೈಗರ್ ರಿಸರ್ವ್. ಓಕೆ.
ಇದನ್ನು ಅಷ್ಟೇ ಅರಣ್ಯ ಭೂಮಿನೇ.
ಹಾಂ ಹಾಂ
ಇದ್ರದ್ದೆಲ್ಲ ಕತೆ ನಾನು ಹೇಳ್ತೀನಿ ನಿಮ್ಗೆ, ಹೆಂಗೆ ಅರಣ್ಯ ಭೂಮಿ. ಇದೆಲ್ಲ ಮುಂಚೆ ರೆವಿನ್ಯೂ ಜಾಗ ಆಗಿತ್ತು.
ಹಾಂ.
ನಾವು ಒಂದ್ಸಲ ಇಲ್ಲಿ ನಡ್ಕೊಂಡು ಬರ್ತಾ ಇದ್ದಾಗ ಇಲ್ಲೊಂದು ಆರು ಆನೆಗಳಿತ್ತು. ನಾವು ಇದು ಎರಡು ಸಾವಿರದ ಹತ್ತರ ಕತೆ.
ಈ ರಸ್ತೆ.
ಹಾಂ, ಈ ಬೆಟ್ಟದ ಕೆಳಗಡೆ, ಈ ತೊಂಡಾಲದ ಬೆಟ್ಟ ಅಂತ ಹೇಳ್ತಾರೆ, ಇದ್ರ ಕೆಳಗಡೆ ಅಲ್ಲಿ ಈ ಆಲದ ಮರದ ಕೆಳಗಡೆ ಅಲ್ಲಿ ಕಣಿವೆ ಇದೆ.
ಹ್ಞೂ ಹ್ಞೂ.
ಅಲ್ಲೊಂದು ಆರು ಐದು ಆನೆಗಳು ಬರ್ತಾ ಇದ್ದು. ಆ ಐದು ಆನೆಗಳು ನೋಡ್ಕೊಂಡು ಬರ್ತಾ ಇದ್ದೆ ಹಿಂದ್ಗಡೆ ನಡ್ಕೊಂಡು ನಾನು. ಆವಾಗ ಯಾರೋ ಓಡಿಸ್ಬಿಟ್ರು ಆನೆಗಳನ್ನ, ಇಲ್ಲೊಂದು ರಿಸಾರ್ಟ್ನವರು. ಆಮೇಲೆ ನನಗೆ ಗೊತ್ತಿತ್ತು ಆನೆಗಳು ಈ ಕೆರೆಗೆ ಬರುತ್ತೆ ಅಂತ. ಇದ್ರದ್ದು ಮಾಲೇಗೌಡನ ಕಟ್ಟೆ ಅಂತ ಕೆರೆ ಹೆಸರು. ಆನೆಗಳು ಬಹುಶಃ ಕೆರೆಗೆ ಬರುತ್ತೆ ನೀರು ಕುಡಿಯೋಕ್ಕೆ ಅಂತ ಹೇಳಿ ನಾನು ಆ ಕೆರೆ ಏರಿ ಮೇಲೆ ಬಂದು ಕುತ್ಕೊಂಡಿದ್ದೆ. ಆನೆಗಳು ಆ ದಿಕ್ಕಿನಿಂದ ಬಂದು ಒಳಕ್ಕೆ. ಅವಾಗ ಅಲ್ಲಿ ಕಟ್ಟೆ ಎಲ್ಲ ಇರಲಿಲ್ಲ ಆ ಥರ, ಎರಡು ಸಾವಿರದ ಹತ್ತು ಹನ್ನೊಂದರಲ್ಲಿ.
ಹಾಂ ಹಾಂ. ಹ್ಞೂ
ಕೆರೆಗೆ ಬಂದವು ಆನೆಗಳು. ಕೆರೆಗಳು ಬಂದ್ಬಿಟ್ಟು ಈ ಮೂಲಲ್ಲಿ ಐದು ಆನೆಗಳು ನೀರು ಹಿಡಿದಿದ್ವು ಇಳಿದಿದ್ವು.
ಹ್ಞೂ.
ಇಳಿದು ಒಂದು ನಲವತ್ತು ಸೆಕೆಂಡ್ ಆಗಿರ್ಬೋದು ಅಷ್ಟೇ, ಆನೆಗಳು ಓಡ್ಬಿಟ್ವು ವಾಪಸ್ಸು. ಎರಡು ಹೆಣ್ಣು ಹೆಣ್ಣಾನೆ ಬಿಟ್ಟು ಇನ್ನು ಮೂರು ಮರಿ, ಎರಡು ಮರಿ ಇದ್ವು. ಮರಿ ಕರ್ಕೊಂಡು ಒಂದು ಹೆಣ್ಣಾನೆ ಈ ದಿಕ್ಕಿನಲ್ಲಿ ಓಡೋಯ್ತು. ನಾನು ಯಾಕಪ್ಪ ಹಿಂಗೆ ಓಡೋಯ್ತು ಅಂತ ನೋಡಿದ್ರೆ ಒಂದು ಸ್ವಲ್ಪ ಹೊತ್ತಿಗೆ ಅಲ್ಲಿ ನಾಯಿಗಳು ಬಂದು, ಬೀದಿ ನಾಯಿಗಳು.
ಬೀದಿ ನಾಯಿ.
ಹಾಂ, ಯಾರೋ ನಾಯಿಗಳನ್ನ ಅಟ್ಬಿಟ್ಟಿದ್ರು ಆನೆಗಳನ್ನ ಓಡ್ಸೋಕ್ಕೆ.
ಓಹೋ.
ಹಂಗಾಗಿ ಬೀದಿ ನಾಯಿಗಳು ಬಂದ ತಕ್ಷಣ ಆನೆಗಳು ಮರಿಗಳಲ್ಲ ನೋಡಿ, ಆನೆ ಸೈಜ್ಗೂ ನಾಯಿ ಸೈಜ್ಗೂ ಎಷ್ಟು ವ್ಯತ್ಯಾಸ ಇರುತ್ತೆ. ಆದ್ರೂ ಮರಿಗಳಿರೋದ್ರಿಂದ ಭಾಳ ಹೆದರಿಕೆ ಅವಕ್ಕೆ.
ಆನೆಗಳು ಓಡೋದಲ್ಲ, ಈ ಎರಡು ಹೆಣ್ಣಾನೆ ಮಾತ್ರ ನಿಂತ್ಕೊಂಡು ಒಂಥರ ರಕ್ಷಣೆ ಕೊಡ್ತಾ ಇದ್ವು. ಆನೆಗಳನ್ನ ಓಡಿಸೋದು, ಆನೆಗಳು ಯಾವುವು ಹೆಣ್ಣಾನೆಗಳು ನಾಯಿಗಳನ್ನ ಓಡಿಸೋದು, ಅದೆಲ್ಲ ಫೋಟೋ ತೆಗೆದಿದ್ದೀನಿ.
ನಾಯಿಗಳು ನೋಡಿಸ್ತಿತ್ತು
ಆಮೇಲೆ ಈ ಆ ಎರಡು ಆನೆಗಳನ್ನು ಸೇರಿಕೊಂಡು ಗುಂಪು, ಐದರದ್ದು ಗುಂಪು ಹೊರಟೋದು. ನಂಗೆ ಅವತ್ತಿಗೆ ಬೇಜಾರಾಗೋಯ್ತು, ಏನಪ್ಪ ಹಿಂಗೆ ಇಲ್ಲಿ ಕಾಡಿದೆ, ವನ್ಯಜೀವಿಗಳಿದ್ದಾವೆ, ಆದರೆ ಒಂದು ಸ್ವಲ್ಪ ಕೆರೆಗೆ ನೀರು ಕುಡಿಯೋಕ್ಕೂ ಬರಕ್ಕೆ ಬಿಡೋದಿಲ್ಲಲ್ಲ ಅಂತ ಒಂದು ಸ್ವಲ್ಪ ವಿಚಾರಣೆ ಮಾಡಿದಾಗ ಗೊತ್ತಾಯಿತು, ಇಲ್ಲಿ ಒಂಬತ್ತು ಸಾವಿರ ಎಕರೆ ಏನು ಪ್ರದೇಶ ಎಲ್ಲ ನೋಡ್ತಾ ಇದ್ರಿ, ಎಲ್ಲ ರೆವಿನ್ಯೂ ಇಲಾಖೆಗೆ ಸೇರಿತ್ತು, ಕಂದಾಯ ಇಲಾಖೆಗೆ.
ಕಂದಾಯ ಇಲಾಖೆಗೆ.
ಸ್ವಲ್ಪ ಖಾಸಗಿ ಬಿಟ್ಟರೆ ಇನ್ನೆಲ್ಲ ಕಂದಾಯ ಇಲಾಖೆಗೆ ಸೇರಿತ್ತು. ಹಾಗಾಗಿ ಹ್ಞೂ ಅದೇನೇ ತೊಂದರೆ, ಇದು ಸಿಕ್ಕಾಪಟ್ಟೆ ಗಾಳಿ.
ಏನು ಗಾಳಿ ಸರ್ ಇದು ನಿಮ್ಮೂರಲ್ಲಿ? ಯಾವ ಗುಡ್ಡ ಸರ್ ಇದು?
ಇದು ಎದುರುಗಡೆ, ಆ ಎದುರುಗಡೆ ಕಾಣುತ್ತಲ್ಲ ಆ ಗುಡ್ಡ, ಹೌದು.
ಆ ಗುಡ್ಡ ಅಲ್ಲಿ ಆನೆ ಬಂದಿತ್ತಾ?
ಅಲ್ಲಿ ಆನೆ ಬಂದು ನೀರು ಕುಡಿತಾ ಇದೆ ನೋಡಿ ಅದು.
ಫ್ಯಾಮಿಲಿ
ಹೌದು, ಅಲ್ಲಿ ಒಟ್ಟು ಅವತ್ತು ಹದಿಮೂರು ಆನೆ ಬಂದಿತ್ತು ಅದೇ ಗುಡ್ಡದ ಮೇಲೆ.
ಇದೇ ಗುಡ್ಡದ ಮೇಲೆ? ವಾವ್, ಅದನ್ನ ಫೋಟೋ ತೆಗೆದಿರಿ ಟೆಲಿ ಹಾಕಿ.
ಹಾಂ,
ಓಕೆ,
ಹಂಗಾಗಿ ಇದು ನಾವು ಸರ್ವೆ ಮಾಡಿದ್ವಿ ಸ್ವಯಂ ಸೇವಕರನ್ನೆಲ್ಲ ಸೇರಿಸ್ಕೊಂಡು.
ಹಾಂ,
ಒಂಬತ್ತು ಸಾವಿರ ಎಕರೆ ಕಾಡಿರೋ ಪ್ರದೇಶ, ಆದರೆ ರೆವಿನ್ಯೂ ಕಂದಾಯ ಇಲಾಖೆಗೆ ಸೇರಿತ್ತು. ಆಮೇಲೆ ನಾವು ಓಡಾಡಿ ಸರ್ವೆ ಮಾಡೋದಾದ್ಮೇಲೆ ಗೊತ್ತಾಯಿತು, ಆ ಒಂಬತ್ತು ಸಾವಿರದಲ್ಲಿ ಮೂರು ಸಾವಿರ ಎಕರೆ ಖಾಸಗಿ ಜಮೀನು, ಇದನ್ನು ಸೇರಿ ನಾವು ನಿಂತಿರೋ ಜಾಗನೂ ಸೇರಿ. ಆ ಆರು ಸಾವಿರ ಎಕರೆ, ಐದು ಸಾವಿರದ ಒಂಬೈನೂರ ತೊಂಬತ್ತೈದು ಎಕರೆ ನಾವು ಕಂದ ಅರಣ್ಯ ಇಲಾಖೆಗೆ ಒಂದು ಪ್ರಪೋಸಲ್ ಕೊಟ್ಟು, ಇದು ಕಂದಾಯ ಇಲಾಖೆಯಲ್ಲಿದೆ, ನೀವು ತಗೊಳ್ಳಿ, ಯಾಕಂದರೆ ಕಾಡು ಚೆನ್ನಾಗಿದೆ, ವನ್ಯಜೀವಿಗಳಿದ್ದಾವೆ. ಆ ಒಡೆತನ ಅರಣ್ಯ ಇಲಾಖೆಗೆ ಬಂದರೆ ಅದನ್ನು ಕಾಯ್ದಿಟ್ಟ ಅರಣ್ಯ ಅಥವಾ ರಿಸರ್ವ್ ಫಾರೆಸ್ಟ್ ಅಂತ ಘೋಷಣೆ ಮಾಡಿ ಬಂಡೀಪುರಕ್ಕೆ ಸೇರಿಸ್ಬೋದು ಅಂತ ನಾವು ಒಂದು ಪ್ರಪೋಸಲ್ ಕೊಟ್ಟು ಅರಣ್ಯ ಇಲಾಖೆ ಕಂದಾಯ ಇಲಾಖೆ ಒಟ್ಟಿಗೆ ಕೆಲಸ ಮಾಡಿ ಈ ಅಷ್ಟು ಆರು ಸಾವಿರ ಎಕರೆ ಏನೋ ಐದು ಸಾವಿರದ ಒಂಬೈನೂರ ತೊಂಬತ್ತೈದು ಎಕರೆ ಹೇಳಿದ್ನಲ್ಲ, ಅದನ್ನು ಮೂರು ವರ್ಷ ಓಡಾಡಿದ್ಮೇಲೆ ಕಂದಾಯ ಇಲಾಖೆಯಿಂದ ಒಡೆತನ ಅರಣ್ಯ ಇಲಾಖೆಗೆ ಟ್ರಾನ್ಸ್ಫರ್ ಆಯಿತು.
ಟ್ರಾನ್ಸ್ಫರ್ ಆಯಿತು. ಓಕೆ,
ಆರು ಸಾವಿರ ಎಕರೆ ಕಾಡು ಉಳೀತು.
ಹ್ಞೂ
ಇನ್ನು ಮೂರು ಸಾವಿರ ಎಕರೆ ಭೂಮಿ ಏನು ಖಾಸಗಿ ಇದೆ, ಅದನ್ನು ಇಲ್ಲ ಸರ್ಕಾರದವ್ರು ತಗೋಬೋದು, ಇಲ್ಲ ಅಂತ ಹೇಳಿದ್ರೆ ಹಿಂಗೆ ಖಾಸಗಿಯವ್ರು ತಗೊಂಡ್ರೆ ಅದನ್ನು ವನ್ಯಜೀವಿಗಳಿಗೆ ಪೂರ್ವಕವಾಗಿ ಇಟ್ಕೋಬೇಕು.
ಹ್ಞೂ ಹ್ಞೂ
ನನಗೆ ಈ ಎರಡು ಸಾವಿರದ ಹದಿನಾರರಲ್ಲಿ ಬೆಂಗಳೂರಿನ ಒಂದು ಶಾಲೆಯಲ್ಲಿ ಒಂದು ಚಿರತೆ ಕಚ್ಬಿಟ್ಟಿತ್ತು, ಅಂದರೆ ಒಂದು ಅಪಘಾತ ಆಗಿತ್ತು ನನಗೆ.
ಹೌದು ಹೌದು, ಅದು ಪೇ ಪತ್ರಿಕೆಯಲ್ಲಿ ಬಂದಿತ್ತು.
ಹಾಂ ಹಾಂ ಅವಾಗ ನನಗೂ ಹೌದು, ವೈಟ್ ಫೀಲ್ಡ್ನಲ್ಲಿ ಓಡಾಡೋಕ್ಕಾಗ್ತಿರ್ಲಿಲ್ಲ, ತುಂಬ ನನ್ನ ಕಾಲು ಮೇಲೆ ಓಡಾಡೋಕ್ಕಾಗ್ತಿರ್ಲಿಲ್ಲ, ನಿಂತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ, ಕುತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಇದಾಗೋಗಿತ್ತು.
ಬೆಂಗಳೂರು ಹೊರವಲಯದ ಒಂದು ಶಾಲೆ.
ಅದು ಆಗಿದ್ದು ನನ್ನ ಮೇಲೇ ಅಪಘಾತ ಅದು. ಹಂಗಾಗಿ ನನಗೆ ಓಡಾಡೋಕ್ಕಾಗ್ತಾ ಇರಲಿಲ್ಲ, ತುಂಬ ಬೇಜಾರಾಗೋಗಿತ್ತು ನನಗೆ. ಯಾವಾಗಲೂ ಕಾಡು ತಿರ್ಕೊಂಡಿದ್ದವ್ರಿಗೆ ಹಿಂಗೆ ಒಂದೇ ಕಡೆ ಇರಬೇಕು ಅಂದರೆ ಭಾಳ ಬೇಜಾರಾಗೋಗಿ, ಇಲ್ಲ ಒಂದು ಜಮೀನು ತೊಗೊಂಡ್ಬಿಡ್ಬೇಕು ನಾನು, ಅಲ್ಲೋಗಿ ಅಟ್ಲೀಸ್ಟ್ ನಿಸರ್ಗದಲ್ಲಿ ಹೆಚ್ಚಿಗೆ ಸಮಯ ಕಳೀಬೋದು, ನನಗೆ ಆಗ್ಲಿಲ್ದಿದ್ರು ಪರವಾಗಿಲ್ಲ ಮುಂದಕ್ಕೆ ಅಂಥೇಳಿ ಹುಡುಕ್ತಾ ಇದ್ದೆ.
ಹ್ಞೂ
ಇಲ್ಲೊಬ್ರು ನಮ್ಮ ಸ್ನೇಹಿತರಿದ್ದಾರೆ ಸಂತೋಷ್ ಅಂತ, ಅವ್ರಿಗೆ ಹೇಳಿದ್ದೆ.
ಹ್ಞೂ
ಅವ್ರು ಯಾರಿಗೋ ಹೇಳಿ ಒಂದು ಜಮೀನಿದೆ ಬಂದು ನೋಡಿ ಅಂದರು. ಬಂದು ನೋಡಿದ್ರೆ ಇದೇ ಜಾಗ, ಆನೆಗಳಿದ್ದಿದ್ದು ಮಲೆಗೌಡನ ಕಟ್ಟೆ,
ಓ, ನೀವೇ ಇದನ್ನ ಪ್ರಪೋಸಲ್ ಎಲ್ಲ ಕೊಟ್ಟು ಆರು ಸಾವಿರ ಎಕರೆ ಅರಣ್ಯಕ್ಕೆ ಕೊಟ್ಟಿದ್ದೀರಿ.
ಹಾಂ ಉಳಿಸಿದಂಥ ಜಾಗ. ಹಾಂ, ಇನ್ನು ಉಳಿದಿದ್ದು ಮೂರು ಸಾವಿರ ಎಕರೆಯಲ್ಲಿ ಏನಾದ್ರು ಮಾಡಬೇಕಲ್ಲ, ಹಂಗಾಗಿ ಜಾಗ ತೋರಿಸಿದ ತಕ್ಷಣ ನಾನು ಒಪ್ಕೊಂಬಿಟ್ಟೆ. ಸ್ವಲ್ಪ ಹಣ ಜಾಸ್ತಿ ಆದ್ರೂ, ಇಲ್ಲಾಂದರೆ ಬೇರೆಯವ್ರು ತೊಗೊಂಡು ಕೆರೆಗೆ ಇನ್ನೇನೋ ರಿಸಾರ್ಟ್ ಮಾಡೋದು, ಕೆರೆಗೆಲ್ಲ ಅಡ್ಡ ಹಾಕೋದು, ಪ್ರಾಣಿಗಳಿಗೆ ಅಡ್ಡ ಹಾಕೋದು. ಈಗ ಉದಾಹರಣೆಗೆ ನಮ್ಮ ಜಮೀನು ಆ ದೊಡ್ಡ ಮರ ಕಾಣುತ್ತಲ್ಲ, ತಾರೆ ಮರ, ಅಲ್ಲಿ ತನಕ ಹಾಂ ಅದು ನಮ್ಮ ಜಮೀನೇ.
ಹಾಂ, ಅದೇ ಅಲ್ಲಿ ತಾರೆ ಮರ ಇದೆಯಲ್ಲ, ಆ ರೋಡ್ ಆ ಕಡೆ ಇದೆ ಅದು,
ಅಲ್ಲಿ ಹೌದು, ಅಲ್ಲಿಂದ ಮೇಲ್ಗಡೆ ಆಲದ ಮರ ತನಕನೂ ನಮ್ಮ ಜಮೀನೇ.
ಅಲ್ಲಿದೆಯಲ್ಲ ಆಲ್ಮರ.
ಹೌದು, ಹೆಚ್ಚು ಕಮ್ಮಿ ಅಲ್ಲೇ ಆಲದ ಮರ ತನಕ.
ಹಾಂ,
ಆದರೆ ನಾವು ಉಪಯೋಗಿಸ್ತಾ ಇರೋದು ಈ ಭಾಗ ಮಾತ್ರ, ಅಲ್ಲೆಲ್ಲೂ ಬೇಲಿ ಹಾಕಿಲ್ಲ,
ಅದೆಲ್ಲ ಕಾಡ್ತಾರೆ ಹಂಗೆ ಬಿಟ್ಬಿಟ್ಟಿದ್ದೀರಿ.
ಹಂಗೆ ಬಿಟ್ಟಿದ್ದೀವಿ, ಕಾಡು ಥರ ಬಿಟ್ಟಿದ್ದೀವಿ.
ಓಕೆ.
ಹಂಗಾಗಿ ವನ್ಯಜೀವಿಗಳಿಗೆ ಬರೋಕ್ಕೆ ಉಪಯೋಗ ಆಗುತ್ತೆ. ಈ ಕಡೆನೂ ಅಷ್ಟೇ, ನಮ್ಮ ಜಮೀನು ಈ ಬೇಲಿ ಹಾಕಿರೋದು ಅಷ್ಟೇ ಅಲ್ಲ, ನಮ್ಮ ಜಮೀನು ಇನ್ನೂ ಒಳಗಡೆ ಇದೆ. ಆದರೆ ಈ ಅಳಲೆ ಮರ ಇದೆಯಲ್ಲ, ನಾನು ತೋರಿಸ್ತೀನಿ, ಇದನ್ನು ನಮ್ಮ ಜಮೀನೇ.
ಹಾಂ
ಅದ್ರ ಪಕ್ಕದಲ್ಲಿ ಒಂದು ಹಾದಿ ಇದೆ, ಅಲ್ಲಿ ಆನೆಗಳು ಆ ಹಾದಿಲಿ ಬಂದು ಕೆರೆಗೆ ಹೋಗುತ್ತೆ. ಹಂಗಾಗಿ ಅಲ್ಲೆಲ್ಲ ಬೇಲಿ ಹಾಕಿಲ್ಲ ನಾವು.
ಸೊ ನೀವೇನಾದರೂ ಬೈ ಚಾನ್ಸ್ ನಿಮ್ಮ ಇಡೀ ಭೂಮಿಗೆ ಬೇಲಿ ಹಾಕ್ಬಿಟ್ಟಿದ್ರಿ ಎಷ್ಟು ಎಂಟು ಎಕರೆಗೂ, ಅವುಗಳಿಗೆ ನೀರು ಹುಡ್ಕಕ್ಕೆ ತುಂಬ ಕಷ್ಟ ಆಗಿರೋ ಆ ರೂಟು.
ಹಾಂ, ಕಷ್ಟ ಆಗಿರೋದು ಅದನ್ನು ಅವಾಯ್ಡ್ ಮಾಡೋಕ್ಕೆ ಆ ಕಡೆಯಿಂದನೂ ಒಂದು ದಾ ಆ ಹಾದಿಗಳನ್ನೆಲ್ಲ ನಾವು ಐಡೆಂಟಿಫೈ ಮಾಡಿ ಎಲ್ಲೆಲ್ಲಿಂದ ಬರುತ್ತೆ ಅಂತೇಳಿ ಅದಕ್ಕೆ ಬೇಲಿ ಹಾಕಿಲ್ಲ ಅದಕ್ಕೆ.
Very nice, very nice.
ಹಾಗಾಗಿ ಬೇರೆಯವ್ರೂ ತೊಗೊಂಡ್ರೆ, ಬೇರೆ ಖಾಸಗಿಯವ್ರು ತೊಗೊಂಡ್ರೆ ಹೋಗಿ ರಿಕ್ವೆಸ್ಟ್ ಮಾಡ್ತೀನಿ, ನೋಡಿ ಒಂದು ಸ್ವಲ್ಪ ವನ್ಯಜೀವಿ ಪೂರ್ವಕವಾಗಿ ಮಾಡಿ ಅಂತ. ಕೆಲವ್ರು ಕೇಳ್ತಾರೆ, ಕೆಲವ್ರು ಕೇಳೋದಿಲ್ಲ. ಹಾಗಾಗಿ ಇದೊಂದು ಮಾದರಿ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ವನ್ಯಜೀವಿಗಳಿಗೂ ತೊಂದರೆ ಆಗಬಾರ್ದು, ನೀವು ಜಮೀನು ಉಪಯೋಗಿಸ್ಕೋಬೋದು, ಆದರೆ ವನ್ಯಗಳಿಗೆ ವನ್ಯಜೀವಿಗಳಿಗೆ ತೊಂದರೆ ಆಗದಾಗೆ ಹೇಗೆ ಜಮೀನು ಉಪಯೋಗಿಸೋದು ಅಂತ ಒಂದು ಮಾದರಿ ಮಾಡಿದ್ವಿ.
ಮಾದರಿ ನೋಡಿ, ನಿಮ್ಮ ಒಟ್ಟು ಒಟ್ಟು ಎಂಟು ಎಕರೆಯಲ್ಲಿ ನೀವು ಬಳಸ್ತಿರೋ ಸುಮಾರು ಎರಡು ಎಕರೆ ಅಷ್ಟೇ, ಮಿಕ್ಕಿದ ಆರು ಎಕರೆ ಹಾಗೆ ಬಿಟ್ಟಿದ್ದೀರಿ.
ಹೌದು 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 ಹೌದು
ಅವಕ್ಕೆ ಬೇಲಿನೂ ಹಾಕಿಲ್ಲ, ಅಲ್ಲೇನು ಮರಗಿಡ ಹಚ್ಚಕ್ಕೆ ಹೋಗಿಲ್ಲ, ತನ್ಪಾಡಿ ತನ್ನ ಕಾಡ್ತಾರೆ ಇದೆ ಅದು.
ಹಾಂ ಹೌದು, ಆ ಕಡೆ ಎಲ್ಲ. ಅಂದರೆ ಏನು ಮಾಡಿದ್ವಿ ಅಂದರೆ, ಇವಾಗ ಬೇಲಿ ಹಾಕಿರೋ ಜಾಗದಲ್ಲಿ, ಇದನ್ನು ನಾನು ನಿಮ್ಗೆ ಹಳೆ ವಿಡಿಯೋ ತೋರಿಸ್ತೀನಿ, ಇಲ್ಲೊಂದು ಹಸಿರು ಹುಲ್ಲು ಇರಲಿಲ್ಲ ಈ ಜಾಗದಲ್ಲಿ, ಒಂದು ಬರಡು ಭೂಮಿ ಅಲ್ಲ ಎಲ್ಲ.
ಓ, ಬ ಬರಡು ಭೂಮಿ ಇದು.
ಅದು ವರ್ಷ ವರ್ಷ ಬನ್ನಿ ತೋರಿಸ್ತೀನಿ, ಅದು ಬೆಂಕಿ ಬಿದ್ದು, ಬೆಂಕಿ ಜಾನುವಾರು ಎಲ್ಲದರಿಂದ.
ಇಂಟರ್ನೆಟ್ ಬರುತ್ತಾ ಸರ್ ಇಲ್ಲಿಗೆ?
ಹಾಂ ಹೌದು, ಅದನ್ನು ಕೇಬಲ್ ಹಾಕ್ಸ್ಕೊಂಬಂದಿದ್ದೀವಿ
ಓಕೆ.
ನೋಡಿ. ಈ ಥರ ಇತ್ತು ನಮ್ಮ ಜಮೀನು,
ಓ, ಪೂರ್ತಿ ಕುರ್ಚಲ್ ಪ್ರದೇಶ ಇದು,
ಕುರ್ಚಲೂ ಇಲ್ಲ, ಹುಲ್ಲು ಇರಲಿಲ್ಲ ಅದ್ರೊಳಗಡೆ.
ಹುಲ್ಲು ಇಲ್ಲ, ಬರೀ ಕಲ್ಲು ಭೂಮಿ ಇದು.
ಹಾಂ, ಈ ಥರ ಇತ್ತು ನಮ್ಮ ಜಮೀನು ನಾವು ಕೊಂಡಾಗ.
ಹಾಂ
ಹಾಗೆ ಇದನ್ನ ಎರಡು ಎಕರೆ ರಕ್ಷಣೆ ಕೊಟ್ಟ ತಕ್ಷಣ ಇವಾಗ ಏನು ನೋಡ್ತಿದ್ದೀರಲ್ಲ ಆ ಥರ ಆಗಿದೆ ನೋಡಿ.
ಹಾಂ
ಇದು ಆ ಪಕ್ಕದಲ್ಲಿ ಕಾಣುವಂತಹ ಜಮೀನುಗಳು ಈ ಥರ ಇತ್ತು ಭೂಮಿ ನೋಡಿ, ಈ ಥರ ಇತ್ತು ಭೂಮಿ.
ಹ್ಞೂ ಅಂದರೆ ನೀವು ಇದಕ್ಕೆ ಇಷ್ಟು ಈ ಈ ಖಾಲಿ ಭೂಮಿಗೆ ನೀವು ಗಿಡ ಹಚ್ಚಿ ಬೆಳೆಸಿದೆ ಅಥವಾ ತಂತಾನೆ ಬೆಳೆದಿದೆ?
ಹಾಂ, ಕೆಲವು ತಂತಾನೆ ಬೆಳೆದಿದೆ.
ಹಾಂ,
ಏನು ಅಂತ ಹೇಳಿದ್ರೆ, ರಕ್ಷಣೆ ಕೊಟ್ಟರೆ ನಿಸರ್ಗ ಎಷ್ಟು ಬೇಗ ಬರುತ್ತೆ ನೋಡಿ.
ಓಕೆ
ಅದು ಮುಖ್ಯವಾದ ಪಾಠ ನಮಗೆ. ನೋಡಿ, ಇದೇ ಅಳಲೆ ಮರ ನಾನು ತೋರಿಸಿದ್ನಲ್ಲ ನಿಮ್ಮ ಹಿಂದ್ಗಡೆ.
ಓಕೆ. ಆ ಮೂಲದ ಹೌದು.
ಹಾಂ ನೋಡಿ, ಅದಕ್ಕೂ ಇದಕ್ಕೆ ಎಷ್ಟು ವ್ಯತ್ಯಾಸ ಇದೆ ಈಗ.
ಓ ಗಾಡ್, ನಂಬೋಕೆ ಆಗಲ್ಲ ಸರ್.
ಹಾಂ, ಇದು ನೋಡಿ, ಅಲ್ಲೊಂದು ದೊಡ್ಡದು ಹುಣಸೆ ಮರ ಇದೆ ಆಚೆ, ನಿಮ್ಗೆ ತೋರಿಸ್ತೀನಿ ಆಮೇಲೆ ಕರ್ಕೊಂಡೋಗಿ. ಆ ಹುಣಸೆ ಮರ ಇದು ಇವಾಗ ಹೆಂಗಿತ್ತು, ಆವಾಗ ಹೆಂಗಿತ್ತು ನೋಡಿ. ಇದು ನಮ್ಮ ಜಮೀನಿದು, ಈಗ ನಾವು ನಿಂತಿರೋ ಜಮೀನು ಈ ಥರ ಇತ್ತು. ಮೇಕೆ ಕುರಿ ಎಲ್ಲ ಓಡಾಡ್ತಾ ಇದೆ ನೋಡಿ. ಪೂರ್ತಿ ಸಂಪೂರ್ಣವಾಗಿ ಬೆಂಕಿ ಬಿದ್ದು ದನ ಮೇಯಿಸಿ ಪಾಪಸ್ಕಳ್ಳಿ ಲಾಂಟನ ಇದರಿಂದ ತುಂಬೋಗಿತ್ತು. ಅದನ್ನು ರಕ್ಷಣೆ ಕೊಟ್ಟು, ಮತ್ತು ಕೆಲವು ಇಲ್ಲಿ ಮಾತ್ರ ಬೆಳೆಯುವಂತಹ ಮರಗಿಡಗಳೇನಿದೆ, ಹಾಂ ಪ್ರಭೇದಗಳಿರುತ್ತಲ್ಲ, ಈಗ ಚುಜ್ಜಲು, ಕಗ್ಲಿ, ತಪ್ಸಿ, ಕಕ್ಕೆ ಇಂಥ ಗಿಡಗಳು ಮಾತ್ರ ಕೆಲವು ತಂದು ಹಾಕಿದ್ದೀವಿ ಇಲ್ಲಿ.
ಸ್ಪೀಸಸ್ ಇದೆ. ಹಾಂ
ಬೂರ್ಗ, ಮುತ್ತುಗ ಇಂಥದ್ದು ಮಾತ್ರ ಬರೋದು
ಅದು ಅರಣ್ಯಕ್ಕೆ ಸೂಟ್ ಆಗುವಂಥ ಮರಗಳು ಮಾತ್ರ
ಈ ಪ್ರದೇಶಕ್ಕೆ ಬರುವಂಥ. ನಾವೆಲ್ಲರೂ ಏನು ಅಂದ್ಕೊಳ್ತೀವಿ ಅಂದರೆ ನೈಸರ್ಗಿಕ ಮರಗಳು ಅಂತ ಹೇಳಿದ್ರೆ ಲೋಕಲ್ ಸ್ಪೀಸೀಸ್ ಅಂದರೆ ಅರಳಿ, ಆಲ ಅನ್ಕೊಂಡ್ಬಿಡ್ತೀವಿ ಯಾವಾಗಲೂ, ಬೇವು ಅಂತೆಲ್ಲ. ಬೇವಿಲ್ ಬರೋದೇ ಇಲ್ಲ, ಬರಲ್ಲ.
ಈ ಭೂಮಿಲಿ ಬರೋದೇ ಇಲ್ಲ.
ಈ ಭೂಮಿಲಿ ಈ ಹವಾಗುಣಕ್ಕೆ ಈ ಮಳೆಗೆ ಬೇವಿಲ್ ಬರೋದಿಲ್ಲ ನೈಸರ್ಗಿಕವಾಗಿ. ಆಲ ಅರಳಿನೂ ಬಹಳ ಕಡಿಮೆ, ಅರಳಿ ಇಲ್ವೇ ಇಲ್ಲ ಅಂದ್ಕೊಳ್ಳಿ ಇಲ್ಲಿ, ಆಲ ಇಲ್ಲ. ಅದೇ ಕಮರ ಬರುತ್ತೆ, ತಪ್ಸಿ ಬರುತ್ತೆ, ಶಿವನೇ ಬರುತ್ತೆ, ಮುತ್ತುಗ ಬರುತ್ತೆ, ಅದು ಕದಂಬನೂ ಬರೋದಿಲ್ಲ ಅಲ್ಲಿ, ಧೂಪ ಬರುತ್ತೆ.
ಕದಂಬ ಕದಂಬನೂ ಬರಲ್ಲ ಇಲ್ಲಿ.
ಅದನ್ನೆಲ್ಲ ನೀವು ಅರಣ್ಯ ಇಲಾಖೆ ನರ್ಸರಿಗೆ ಹೋದರೆ ಈ ಜಾತಿ ಗಿಡಗಳನ್ನು ಸಿಗೋದಿಲ್ಲ. ಎಷ್ಟೊಂದು ನಾವೇ ಬೆಳೆಸಿದ್ದೀವಿ, ಎಷ್ಟೊಂದು ಬೇರೆ ಬೇರೆ ಕಡೆ ನರ್ಸರಿಗಳಿಗೆ ಹೋಗಿ ತಂದು ಇಲ್ಲಿ ಸ್ವಲ್ಪ ನೆಟ್ಟಿದ್ದೀವಿ. ಅದು ಬಿಟ್ಟರೆ ಇನ್ನು ಮುಳ್ಳಿನ ಇನ್ನೂ ಬೇರೆ ಗಿಡಗಳೆಲ್ಲ ಅವಾಗೆ ಬಂದಿದ್ದಾವೆ. ತೋರಿಸ್ತೀನಿ ನಿಮಗೆ ಏನೇನು ಗಿಡಗಳು ಯಾವ ಥರ ಬರುತ್ತೆ, ಯಾಕೆ ಇಲ್ಲಿ ಈ ಗಿಡಗಳು ಇದೇ ಥರ ಇದೆ ಈ ಪ್ರದೇಶದಲ್ಲಿ ಅಂತ ಗೊತ್ತಾಗುತ್ತೆ ನೋಡಿ.
ವೆರಿ ನೈಸ್. ಓ, ಒಂದು ಬಂಜರು ಭೂಮಿ ಈಗ ನಂದನವನ ಥರ ಕಾಣ್ತಾ ಇದೆ ಈಗ.
ಇದು ಹಾಂ ಹಂಗೆ ಅನಿಸುತ್ತೆ, ಆದರೆ ಅದನ್ನು ರಕ್ಷಣೆ ಕೊಟ್ಟು ಮತ್ತು ರಕ್ಷಣೆ ಕೊಟ್ಟರೆ ಎಷ್ಟು ಬೇಗ ಬದಲಾಗುತ್ತೆ ನೋಡಿ. ಈಗ ಇದು ನೋಡಿ, ಇದೇ ತೊಂಡಾಲದ ಬೆಟ್ಟ ನಿಮಗೆ ತೋರಿಸೋದ್ನಲ್ಲ ಆಚೆ ಕಡೆ.
ಅದೇ ಎದುರುಗಡೆ ಇರೋ ಬೆಟ್ಟ,
ಹಾಂ, ಇದು ನೋಡಿ, ಇವಾಗ ನೀವು ಬನ್ನಿ ತೋರಿಸ್ತೀನಿ ಆಚೆ ಕಡೆ. ಈ ಥರ ಇತ್ತು ಭೂಮಿ.
ಅದೇ ಹುಣಸೆ ಮರ.
ಅದೇ ಹುಣಸೆ ಮರ.
ಈ ಜಾಗ ಎಲ್ಲ ಅಂದರೆ ಸರ್, ಅಂದರೆ ಏನು ಅಂದರೆ ಯಾರು ಕಾಯ್ದೆ ಮ ಹೆಚ್ಚಿನ ಗ್ರೇಸಿಂಗ್ ಅಂದರೆ ಹುಲ್ಲು ಪಶುಪಾಲನೆಯಿಂದ ಹಂಗಾಗುತ್ತಾ?
ಪಶುಪಾಲನೆ ಬೆಂಕಿ ಬೀಳೋದು, ವರ್ಷ ವರ್ಷ ಬೆಂಕಿ ಹಾಕೋರು, ಅದೆಲ್ಲದರಿಂದ ಹಂಗಾಗಿತ್ತು.
ಹಾಂ,
ಈಗ ನೋಡಿ, ಇದೆಲ್ಲ ನೈಸರ್ಗಿಕವಾಗಿ ಬಂದಿರೋ ಗಿಡಗಳು. ಇದೆಲ್ಲ ಅದು ಶಿವನೇ ನಾನು ಹಾಕಿರೋದು, ಈ ಶಿವನೇ ನಾವು ಹಾಕಿರೋದು, ಕೆಲವು ಕಗ್ಲಿ ಅಂತ ಅಂಟುವಾಳ ಅದೆಲ್ಲ ನಾವು ಹಾಕಿರೋದು. ಅಂದರೆ ಸ್ಥಳೀಯ ಕಾಡಿನಲ್ಲಿ ಏನು ಬರುತ್ತೆ ಅದು ಮಾತ್ರ. ಕಮರ ತೋರಿಸ್ತೀನಿ ನಿಮಗೆ. ಅದು ಬಿಟ್ಟು ಇನ್ನು ಉಳಿದಿದ್ದೆಲ್ಲ ಅದೇ ಸ್ವಂತವಾಗಿ ಬಂದಿದ್ದಾವೆ.
ವೆರಿ ನೈಸ್, ವೆರಿ ನೈಸ್.
ಒಂದು ಸ್ವಲ್ಪ ರಕ್ಷಣೆ ಕೊಟ್ಟರೆ ಗಿಡಗಳು ಬಂದ್ಬಿಡುತ್ತೆ. ನಾವು ಜಮೀನು ತಗೊಂಡಾಗ ನಮ್ಮ ಗಿಡದಲ್ಲಿ, ನಮ್ಮ ಭೂಮಿಯಲ್ಲಿ ಕೇವಲ ನಲವತ್ತೆಂಟು ಜಾತಿ ಪಕ್ಷಿಗಳು ಕಾಣೋದು
ನಲ್ವತ್ತು ನೀವು ತೊಗೊಂಡಾಗ ನಲವತ್ತೆಂಟು ವೆರೈಟಿ ಕಾಣುವು.
ಕಾಣೋದು. ಈಗ ನೂರ ಮೂವತ್ತೇಳು ಪ ಪ್ರಭೇದಗಳ ಪಕ್ಷಿಗಳನ್ನ ನಾನು ದಾಖಲೆ ಮಾಡಿದ್ದೀನಿ. ಅದರಲ್ಲಿ ಹದಿಮೂರು ವೆರೈಟಿ ಬರೀ ಕೆರೆಗೆ ಬರುವಂಥದ್ದು. ಅದನ್ನು ತೆಗೆದುಬಿಟ್ರೆ ಇನ್ನು ನೂರ ಇಪ್ಪತ್ನಾಲ್ಕು ವೆರೈಟಿ ನೋಡಿ. ನಾವು ಅರವತ್ತೊಂದರಿಂದ ನೂರ ಇಪ್ಪತ್ನಾಲ್ಕಿಗೆ ಪಕ್ಷಿಗಳು. ಯಾಕೆಂದರೆ ಮರ ಪೊದೆಗಳೆಲ್ಲ ಹಣ್ಣು ಬಿಡೋಕ್ಕೆ ಶುರುವಾಗಿತ್ತು, ಆ ಹಣ್ಣು ತಿನ್ನೋವಂಥ ಪಕ್ಷಿಗಳು ಬರೋಕ್ಕೆ ಶುರುವಾಯಿತು, ಮರ್ಕುಟುಗಳು ಬರುತ್ತೆ. ಈ ಥರ ಹಲವಾರು ಪಕ್ಷಿಗಳು ಈ ಪುನರುಜ್ಜೀವನ ಆದಮೇಲೆ ಬರೋಕ್ಕೆ ಪ್ರಾರಂಭ ಆದವು. ಈಗ ನೂರ ಮೂವತ್ತೇಳು ಪ್ರಭೇದದ ಪಕ್ಷಿಗಳು ಕಾಣ್ಬೋದು ಇಲ್ಲಿ.
ನೀವು ದಾಖಲಿಸಿರೋದು ನಿಮ್ಮ ತೋಟದಲ್ಲೇ, ನಿಮ್ಮ ಜಾಗದಲ್ಲೇ, ಈ ಇಡೀ ಕಾಡಲ್ದಲ್ಲ, ಈ ಎರಡು ಎಕರೆ ಜಾಗದಲ್ಲೇ.
ನೀವು ಇಲ್ಲಿ ಕೂತ್ಕೊಂಡು ನಮ್ಮ ಜಾಗದಲ್ಲಿ. ಅಲ್ಲ ಅಲ್ಲ, ಹೌದು,
ಓ ಗಾಡ್, ನೂರ ಇಪ್ಪತ್ತಕ್ಕೂ ಹೆಚ್ಚು ವೆರೈಟಿ.
ಒಂದು ನೂರ ಮೂವತ್ತೇಳು
ಅಪ್ಪಾ,
ಒಂದು ಪಕ್ಷಿ ಬರುತ್ತೆ, ಪಾಕಿಸ್ತಾನದಿಂದ ಬರುತ್ತೆ ಇಲ್ಲಿ. ಪ್ರತಿ ಚಳಿಗಾಲದಲ್ಲಿ ಬರುತ್ತೆ. ಆರ್ಪಿಯನ್, ಈಸ್ಟರ್ನ್ ಆರ್ಪಿಯನ್ ವಾರ್ಬ್ಲರ್ ಅಂತ ಬರುತ್ತೆ, ಪಾಕಿಸ್ತಾನದಿಂದ ಬರುತ್ತೆ ಇಲ್ಲಿಗೆ.
ವಲಸೆ ಬರುತ್ತೆ.
ವಲಸೆ ಬರುತ್ತೆ. ರಣಹದ್ದುಗಳು ಬರುತ್ತೆ ಇಲ್ಲಿ. ರಣಹದ್ದುಗಳು ಕ್ರಿಟಿಕಲಿ ಎಂಡೇಂಜರ್ಡು. ಹಾಂ, ಇಲ್ಲಿ ರಣಹದ್ದುಗಳು ಬರುತ್ತೆ. ನೀವು ನೋಡ್ತೀರಾ ಈಗಲೂ, ನೀವು ನೀವು ಬರೋ ಒಂದು ಎರಡು ತಾಸು ಮುಂಚೆ ಹಿಂದ್ಗಡೆ ಬೇಲಿಯಲ್ಲಿ ಸುಮಾರು ಒಂದು ಮೂವತ್ತು ಜಿಂಕೆ ಇದ್ವು. ಮುಂಚೆ ಜಿಂಕೆ ಕಾಣ್ತಾ ಇರಲಿಲ್ಲ, ಹೆಚ್ಚು ಜಿಂಕೆ ಕಾಣ್ತಾ ಇರಲಿಲ್ಲ ಇಲ್ಲಿ.
ಬಹುಶಃ ಈಗ ಹುಲ್ಲು ಜಾಸ್ತಿ ಬಂತು ಅಂತ ಅವು ಆಹಾರ ಹುಡುಕ್.
ರಕ್ಷಣೆ ಜೊತೆಗೆ ರಕ್ಷಣೆ ಮತ್ತೆ ಇದು ಅವುಗಳಿಗೆ ಒಂದು ಸ್ವಲ್ಪ ಇಲ್ಲಿ ಏನು ತೊಂದರೆ ಇಲ್ಲ ಅಂತ ಅನ್ಸಿದ್ರೆ ಅವುಗಳನ್ನು ಬರುತ್ತೆ ನೋಡಿ. ಇದು ಈಗ ಬೆಳಗ್ಗೆ ನಮ್ಮ ಹಿಂದೆ ಈ ಕಿಟಕಿಯಿಂದ ತೆಗ್ದಿರೋದು ಇದು.
ಅಯ್ಯೋ ಹೌದು ನೋಡಿ, ನಿಮ್ಮ ಬೇಲಿ ಎಲ್ಲೇ ಇದೆಯಲ್ಲ, ಬೇಲಿ ಪಕ್ಕದಲ್ಲೇ ಹೋಗ್ತಿದ್ದಾವೆ ನೋಡಿ ಸ್ನೇಹಿತರೆ, ಇಲ್ಲೇ ಇದೆ, ನೀವು ನೋಡ್ಬೋದು ಜಿಂಕೆಗಳು ನೋಡಿ.
ಹೌದು ಹೌದು ಹೌದು.
ಸರ್ರೆ ತೆಗೆದಿರೋ ವಿಡಿಯೋ, ಅವ್ರ ಬೇಲಿ ಪಕ್ಕದಲ್ಲೇ ಹೋಗ್ತದೆ ನೋಡಿ ಜಿಂಕೆ ಸಾಲು. ಜಿಂಕೆಗಳು ಯಾವಾಗಲೂ ಗುಂಪಲ್ಲಿರೋ ಪ್ರಾಣಿಗಳು ನೋಡಿ, ಎಷ್ಟು ಸ್ವಚ್ಛಂದವಾಗಿ. ಮತ್ತೆ ಅವುಗಳಿಗೆ ಭಯ ಫೀಲ್ ಯಾವ ಕಾರಣಕ್ಕೂ ಬರಲ್ಲ.
ಹಾಂ, ಈಗ ನೋಡಿದೆ ಅವುಗಳ ವರ್ತನೆಯಲ್ಲೇ ಗೊತ್ತಾಗುತ್ತಲ್ಲ ಭಯ ಇಲ್ಲ ಅಂತ. ಮುಂಚೆ ಎಲ್ಲೋ ಒಂದೊಂದು ಜಿಂಕೆ ಕಾಣೋವು ನಾವು ಜಮೀನು ತಗೊಂಡಾಗ, ಕಂಡ್ರೆ ಓಡ್ಬಿಡೋವು.
ಹ್ಮ್
ಈಗ ಬೇಲಿ ಸುತ್ತಮುತ್ತನೇ ಜಿಂಕೆ ಇರ್ತವೆ, ಅವನ್ನ ಅಟ್ಟಿಸ್ಕೊಂಡು ಕಾಡ್ನಾಯಿ ಬರ್ತವೆ, ಸೀಳ್ನಾಯಿ ಬರ್ತವೆ ಇಲ್ಲಿ, ಚಿರತೆ ಬರುತ್ತೆ.
ಮೀನ್ಸ್ ವೈಲ್ಡ್ ಡಾಗ್ಸ್,
ಹೌದು, ವೈಲ್ಡ್ ಡಾಗ್ಸ್ ಬರ್ತವೆ ಇಲ್ಲಿ, ಬೇಲಿ ಪಕ್ಕನೇ ಬರ್ತವೆ, ಓಡಾಡ್ತವೆ.
ವೈಲ್ಡ್ ಡಾಗ್ಸ್ ನೋಡಿದ್ದೀರಿ?
ಹಾಂ, ಇಲ್ಲಿ ಸುಮಾರು ಸಲ ನಾನು ವಿಡಿಯೋ ತೋರಿಸ್ತೀನಿ ನಿಮಗೆ.
ವಾವ್,
ಆಮೇಲೆ ವೈಲ್ಡ್ ಡಾಗ್ಸ್ ಬಂದು ನಮ್ಮ ಜಿಂಕೆಗಳನ್ನ ಹಿಡೀತದೆ ನಮ್ಮ ಕೆರೆಯಲ್ಲಿ.
ಅದನ್ನು ಲೈವ್ ನೋಡಿದ್ದೀರಿ.
ಹಾಂ, ಮತ್ತು ಈ ಸೀಳ್ನಾಯಿಗಳು ಹೆಚ್ಚು ತೊಂದರೆ ಆದರೆ ಅಲ್ಲಿ ಮರಿಗಳು ಹಾಕೋದಿಲ್ಲ. ನಮ್ಮ ಜಮೀನು ಪಕ್ಕನೇ ಈಗ ಒಂದು ಪೊಟ್ರೆಯಲ್ಲಿ ಏಳು ಮರಿಗಳು ಹಾಕಿ ಹೋದ ವರ್ಷ, ಈಗ ಆ ಮರಿಗಳು ದೊಡ್ಡದಾಗಿದೆ. ಈಗ ಹದಿನಾಲ್ಕು ಇರೋವಂಥ ಸೀಳ್ನಾಯ್ದೊಂದು ಗುಂಪಿದೆ ಇಲ್ಲಿ. ಅದರಲ್ಲಿ ಏಳು ಮರಿಗಳು ನಾನೇ ಪುಟ್ಟದಿಂದ ನೋಡಿರೋವಂಥ ಮರಿಗಳದು. ನಾನು ತೋರಿಸೋದು ಜಾಗ ಇಲ್ಲೇ ಹತ್ರದಲ್ಲಿ ಬಿಲ ಇದೆ ಅದ್ರದ್ದು. ಬಿಲ ಮಾಡಿ ಅದು ಮರಿ ಹಾಕಬೇಕು ಅಂದರೆ ಅದಕ್ಕೆ ಇಲ್ಲಿ ಓ ಸುರಕ್ಷತೆ ಇದೆ ಅಂತ ಅನ್ಸಿರ್ಬೇಕೀಗ.
ಸೊ ಸೀಳ್ ನಾಯಿಗಳು ಏನು ಸರ್, ಮಣ್ಣನ್ನು ತೋಡಿ ಬಿಲ ಮಾಡ್ತಾವಾ?
ಇಲ್ಲ ಇಲ್ಲ, ಈ ಇರೋ ಬಿಲಗಳನ್ನೇ ಉಪಯೋಗಿಸ್ಕೊಳ್ತವೆ.
ಓಕೆ ಓಕೆ ಓಕೆ, ಸಹಜವಾಗಿ ಸೃಷ್ಟಿಯಾಗಿ.
ಕಾಡಿನಲ್ಲಿ ಬಿಲಗಳು ಸಹಜವಾಗಿರುತ್ತಲ್ಲ, ಆ ಥರ ಬಿಲಗಳನ್ನೇ ಉಪಯೋಗಿಸ್ತೇವೆ.
ಹಾಂ
ಇಲ್ಲಿ ಕರಡಿ ಬರುತ್ತೆ, ಸೀಳ್ನಾಯಿ ಬರುತ್ತೆ, ಚಿರತೆ ಅಲ್ಲೊಂದು ದೊಡ್ಡ ಬಂಡೆ ಇದೆ, ಅದ್ರ ಮೇಲೆ ಕುತ್ಕೊಂಡಿರುತ್ತೆ ಕೆಲವು ಸಲ. ಇಲ್ಲೇ ಕುತ್ಕೊಂಡು ನಾವು ಒಂದ್ಸಲ ಇಲ್ಲಿ ಹುಲಿ ನಡ್ಕೊಂಡು ಹೋಗಿರೋದು ನೋಡಿದ್ದೀನಿ, ಹಲ್ಲು ಹುಲಿ ನೋಡಿದ್ದೀನಿ. ನಿನ್ನೆ ರಾತ್ರಿ ಸಹ ಹುಲಿ ಕೂಗ್ತಾ ಇತ್ತು, ಜಿಂಕೆಗಳು ಕೂಗ್ತಾ ಇದ್ವು.
ನಮ್ಗೆ ಜಮೀನ್ ತಗೊಂಡ್ರೆ ಇದೆಲ್ಲ ನೋಡಿ ಖುಷಿ ಪಡ್ಬೋದು, ಅದ್ರ ಬಗ್ಗೆ ಸ್ಟಡಿ ಮಾಡ್ಬೋದು ಅಂತ ಅನ್ಸೋದೇ ಇಲ್ಲ. ಬೇರೆ ನಮ್ಮಂತ ಮಾಮೂಲಿ ಜನಕ್ಕೆ ಜಮೀನ್ ತಗೊಂಡ್ರೆ ಬೆಳಿಬೇಕು, ಮನೆ ಕಟ್ಟಬೇಕು, ರೆಸಾರ್ಟ್ ಮಾಡ್ಬೇಕು, ಈ ತರ ಫೀಲ್ ಬರುವಾಗ ನೀವು ಈ ಮನೆ ತಗೊಂಡು ಸರ್, ಜಮೀನ್ ತಗೊಂಡು ಇಷ್ಟು ಆ ಪ್ರಾಣಿಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದು
ಹಾಂ,
ಹ್ಞೂ ತುಂಬ.
ಅದಕ್ಕೆ ಅಂತಾರೆ.
ನನಗೆ ಭಾಳ ಖುಷಿ ಕೊಡೋದೇನು ಅಂತ ಹೇಳಿದ್ರೆ, ಮುಂಚೆ ಇಲ್ಲಿ ಮಿಂಚುಳ ಇರ್ತಿರ್ಲಿಲ್ಲ ನಮ್ಮ ಜಮೀನಲ್ಲಿ.
ಹಾಂ, ಮಿಂಚುಳ ರಾತ್ರಿ ಹೊತ್ತು.
ರಾತ್ರಿ ಹೊತ್ತು ಬೆಳಕು ಬಿಡುತ್ತಲ್ಲ, ಮಿಂಚುಳ ಇರಲಿಲ್ಲ.
ಹೌದೌದು,
ಈಗ ಮಿಂಚುಳ ಸಿಗುತ್ತೆ ನೋಡಿ. ಇದು ಈಗ ನೀವು ಬಂದಾಗ ಅಲ್ಲಿ ನಾನು ತೆಗಿತಾ ಇದ್ದು, ಇದು ಮಿಂಚುಳದಲ್ಲಿ ಸುಮಾರು ಎರಡು ಸಾವಿರ ಪ್ರಭೇದಗಳಿದಾವೆ, ಬೇರೆ ಬೇರೆ ಥರ ಪ್ರಪಂಚದ ಎರಡು ಸಾವಿರದ ಇನ್ನೂರು ವೆರೈಟಿ ಇದಾವೆ.
ಮಿಂಚುಳದಲ್ಲಿ ಎರಡು ಸಾವಿರ ವೆರೈಟಿ ಇದೆಯಾ?
ಈ ಮಿಂಚುಳಗಳು ಮುಂಚೆ ಕಾಣ್ತಾ ಇರಲಿಲ್ಲ. ಈಗ ನೀವು ರಾತ್ರಿ ನೋಡಿ, ಇವತ್ತಿನ ಸಂಜೆ ಒಂದು ಸ್ವಲ್ಪ ಮಳೆ ಆದರೆ ಬಂದ್ಬಿಡುತ್ತೆ ಮಿಂಚುಳ. ನಮ್ಮ ಜಮೀನಲ್ಲಿ ತುಂಬ ಮಿಂಚುಳ ಕಾಣುತ್ತೆ ಈಗ, ಮುಂಚೆ ಕಾಣ್ತಾ ಇರಲಿಲ್ಲ
ಸೊ ಇಡೀ ರಾತ್ರಿ ಕತ್ಲು, ಬಟ್ ಅವುಗಳು ಮಾತ್ರ ಬಲ್ಬ್ ಥರ ಹಿಂಗೆ ಅನ್ಕೊಂಡು ಓಡಾಡ್ತಿರ್ತಾವು.
ಮಾತ್ರ. ಹಾಂ ಹಾಂ ಅನ್ಕೊಂಡು ಓಡಾಡ್ತೀವಿ. ನಂಗೆ ಇದು ಭಾಳ ಸಂತೋಷ.
ಓ, ಮಿಂಚುಳ ಈ ಬೇರೆ ಹಿಂಗೆ ಕಾಣುತ್ತಾ?
ಹಾಂ, ಈ ಥರನೂ ಇರುತ್ತೆ.
ಬೇರೆ ವೆರೈಟಿ ಇದು.
ಹಾಂ, ಇದು ಬಾಲದಲ್ಲಿ ಇದು ಮಿಂಚು ಬರೋದು, ಬೆಳಕು ಬರೋದು ಅದು
ಓ, ನಿಮ್ಮ ಇದ್ರ ಮೇಲೆ ಕಟ್ಟೆ ಮೇಲೆ ಬಂದಿದೆ ಅದು.
ಕಟ್ಟೆ ಮೇಲೆ. ಇವಾಗ ನೀವು ಬರೋ ಒಂದು ಐದು ನಿಮಿಷ ಮುಂಚೆ ಇರ್ಬೋದು ಅಷ್ಟೆ.
ಓಕೆ,
ಹಾಗಾಗಿ ಅದು ನಂಗೆ ಭಾಳ ಖುಷಿ ಕೊಡುತ್ತೆ. ಮಿಂಚುಳ ಇಲ್ದಿದ್ದಲೇ ಇರೋ ಒಂದು ಜಾಗದಲ್ಲಿ ಮಿಂಚುಳ ಬರೋಕ್ಕೆ ಪ್ರಾರಂಭ ಆಗಿದೆ ಅಂದರೆ ಈ ಕಾಡು ಉತ್ತಮವಾಗಿದೆ, ಜಾಗ ಉತ್ತಮವಾಗಿದೆ, ಅವುಗಳಿಗೆ ಪೂರಕವಾಗಿರುವಂಥ ಜಾಗ ಆಗಿದೆ ಈಗ.
ವಾ, ಅಂದರೆ ಒಂದು ವನ್ಯ ಲೋಕಕ್ಕೆ ನಾವು ಮಾಡೋ ಸಹಾಯ ಏನಂದ್ರೆ ಅವುಗಳ ಪೂರಕವಾದ ವಾತಾವರಣ ಕ್ರಿಯೇಟ್ ಮಾಡಬೇಕು, ಇಲ್ಲಾಂದ್ರೆ ಅವುಗಳ ಪೂರಕವಾದ ವಾತಾವರಣ ಹಾಳು ಮಾಡಬಾರ್ದು.
ಹಾಂ, ಎರಡೇ ಅದು. ನಾವು ಏನೂ ಮಾಡಬೇಕಾಗಿಲ್ಲ. ಇದನ್ನು ನಾನು ಬೇಲಿ ಹಾಕ್ತಾ ಇರಲಿಲ್ಲ.
ಅದಾಗುತ್ತೆ.
ಮಕ್ಕಳು ಬರ್ತಾರೆ, ಅವರು ಇವರು ಬಂದವರಿಗೆ ಅಷ್ಟು ರಕ್ಷಣೆ ಸುರಕ್ಷತೆ ಅನ್ಸಲ್ಲ ಅಂತ ಹೇಳಿ ಮಾತ್ರ ಬೇಲಿ ಹಾಕಿರೋದು. ಇದ್ರ ಯಾರೂ ಬರೋದಿಲ್ಲ ಈ ಜಾಗಕ್ಕೆ, ಯಾರಿಗೂ ಆಸಕ್ತಿ ಇಲ್ಲ, ಈ ಥರ ಹೆದರ್ಕೊಳ್ತಾರೆ ತುಂಬ ಜನ. ಆದರೆ ಇದು ಇಲ್ಲಿ ಸಿಕ್ಕುವಂತಹ ನೆಮ್ಮದಿ ಮತ್ತು ವನ್ಯಜೀವಿಗಳು, ಇವಾಗ ನಾವು ಜೀವನ ನಮ್ಮ ಜೀವನನೇ ವನ್ಯಜೀವಿಗಳ ಸಂರಕ್ಷಣೆ. ಹಾಗಾಗಿ ನಾವು ಎಷ್ಟು ವರ್ಷ ಅಂತ ಕಾಡು, ನಮ್ಮ ಮನೆ ಸುತ್ತಮುತ್ತನೇ ಕಾಡು ನೋಡ್ಬೋದು, ವನ್ಯಜೀವಿಗಳನ್ನ ನೋಡ್ಬೋದು. ಅದೇ ಕಾರಣಕ್ಕೆ ನಾನು ಇಷ್ಟು ದೂರ ಬಂದು ಜಮೀನು ತೊಗೊಂಡು, ನಮ್ಮ ಊರಲ್ಲಿ ಇದ್ದಿದ್ದ ಇದ್ದಿದ್ರು ಅಥವಾ ಬೇರೆ ಕಡೆ ತೊಗೋಬೋದು ಈ ಜಮೀನು, ಆದರೆ ಅಲ್ಲಿ ವನ್ಯಜೀವಿಗಳಿಲ್ಲದ್ರೆ ಹಾಂ ಅಲ್ಲಿ ಅಯ್ಯೋ ತಾಗ ಅಲ್ಲಿ ಕೊಬ್ಬರಿ ಮಾಡಿದ್ರೆ ಇನ್ನೂ ಚೆನ್ನಾಗಿ ದುಡ್ಡು ಬರುತ್ತೆ, ಒಳ್ಳೆ.
ಹ್ಮ್ ಗುಬ್ಬಿಲಿ ಒಂದು ಐದು ಎಕರೆ ತೆಂಗಿನ ತೋಟ ತಗೋಬೋದಾಯ್ತು ನೀವು. ತಿಪಟೂರು ಗುಬ್ಬಿಲಿ ತೆಂಗು ಜಾಸ್ತಿ, ಒಳ್ಳೆ ಕೊಬ್ಬರಿ ವೆಂಡರ್ ಆಗ್ಬೋದು ನೀವು.
ಹೌದು ಹೌದು. ಇಲ್ಲೂ ಅಷ್ಟೇ, ನಾವು ಏನು ಕೃಷಿ ಮಾಡಿಲ್ಲ ಅದಕ್ಕೆ. ನಮ್ಗೆ ವನ್ಯಜೀವಿ ನೋಡ್ಬೇಕು.
ನೋಡಿ ಇಲ್ಲಿ ಯಾವುದೋ ಒಂದು ತೆಂಗಿನ ಮರ ಹಾಕಿಲ್ಲ, ಯಾವುದೋ ಒಂದು ಮಾವಿನ ಮರ ಹಾಕಿಲ್ಲ, ಎಲ್ಲ ಕಾಡಿನ ವೆರೈಟಿ.
ಇಲ್ಲ, ಏನೂ ಇಲ್ಲ. ಇಲ್ಲ, ನಾವು ಹೆಂಡತಿಗೋಸ್ಕರ ಅಂಥೇಳಿ ಎರಡು ಸಂಪಿಗೆ ಗಿಡ ಹಾಕಿದ್ದೀವಿ, ಹೂಗೋಸ್ಕರ ಅಂತೇಳಿ.
ಹಾಂ, ಅದು ಹೂವು. ಓಕೆ,
ಅದು ಬಿಟ್ಟರೆ ಏನು ಇಲ್ಲಿ ನಾವು ಮನೆ ಮುಂದೆ ಇದು ಇಷ್ಟು ಜಾಗ ಮಾತ್ರ ನನ್ನ ಹೆಂಡತಿಗೆ ಬಿಟ್ಟಿರೋದು. ಅಲ್ಲಿ ಅವರು ದಾಸವಾಳ ಹಾಕ್ಕೊಂಡಿದ್ದಾರೆ. ಅದು ಬಿ ಅದನ್ನು ಏನು ನಾವು ಮೇಂಟೈನ್ ಮಾಡಲ್ಲ, ಲಾನ್ ಮಾಡೋದು ಆ ಥರ ಏನಿಲ್ಲ ನಮ್ಮಲ್ಲಿ. ಕಾಡು ಕಾಡನ್ನಾಗೆ ಇರಬೇಕು ಅಂತ.
Very nice. ಆದರೆ ನಿಮಗೆ ಸೋಲಾರ್ ಬೇಲಿ ದಾಟಿ ಯಾವ ಪ್ರಾಣಿ ಬರೋದೇ ಇಲ್ಲ, ಅಂಥ ಪ್ರಾಣಿಗಳಿದ್ದಾವೆ.
ಬರ್ತದೆ, ಕೆಲವು ಸಲ ಬರ್ತದೆ. ಅಂದರೆ ನಮ್ಮ ಜಾಗದೊಳಗಡೆನೆ ಈಗ ಮನೆ ಮೇಲೆ ಸಂಜೆ ಆದರೆ ಎರಡು ಮೂರು ನವಿಲು ಕೂತಿರುತ್ತೆ ಮನೆ ಮೇಲೆ. ಮೊಲಗಳು ಇಲ್ಲೇ ಮರಿ ಮಾಡಿದ್ದಾವೆ, ನವಿಲುಗಳು ಇವಾಗ ಇಲ್ಲೇ ಮೊಟ್ಟೆ ಇಡ್ತವೆ. ಅವಾಗಲೇ ನಿಮಗೆ ತೋರಿಸಿದ್ನಲ್ಲ ಯಾವ ಥರ ಭೂಮಿ ಇತ್ತು ಅಂತ. ಇವಾಗ ನವಿಲುಗಳು ಬಂದು ಮೊಟ್ಟೆ ಇಡ್ತವೆ ಅಂದರೆ ಅವಕ್ಕೆ ಸುರಕ್ಷತೆ ಬಂದಿದೆ ಅಂತ ಅರ್ಥ.
ಓಕೆ, ಈಗ
ಎರಡು ಮೂರು ಸೀತಾಫಲ ಗಿಡ ಅವಾಗೇ ಬಂದಿದ್ದಾವೆ, ತೋರಿಸ್ತೀನಿ ನಿಮಗೆ ಅದನ್ನು.
ಹ್ಞೂ ಅಂದರೆ ಹಕ್ಕಿಗಳು ತಿಂದು ಬೀಜ ಬಿಸಾಕಿರೋದು.
ಹಾಂ, ಬೀಜ ಹಾಕಿರ್ತಾರೆ.
ವಾವ್.
ಆಮೇಲೆ ಇದು ಮುಂಚೆ ಎಲ್ಲ ಏನು ಇಲ್ಲಿ ರೋಜಾ ಗಿಡ ಅಥವಾ ಲಾಂಟಾನ ತುಂಬೋಗಿತ್ತು, ಅದನ್ನು ತೆಗೆದು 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 ತೆಗೆದ್ಮೇಲೆ ಮತ್ತೆ ಇಲ್ಲಿ ಪಾಪಸ್ಕಳಿ ಬರುತ್ತೆ ತುಂಬ. ಅದನ್ನೆಲ್ಲ ತೆಗೆದ್ಮೇಲೆ ಇವಾಗ ಒಂದು ಪಾಪಸ್ಕಳಿ ಇಲ್ಲ. ನಾವು ರಕ್ಷಣೆ ಕೊಡ್ದಲೇ ಇರೋ ಜಾಗದಲ್ಲಿ ಆ ಕಡೆ ಜಮೀನು, ನಮ್ಮ ಜಮೀನಲ್ಲಿ ಆ ಕಡೆ ಅಲ್ಲಿ ಪಾಪಸ್ಕಳ್ಳಿ ಎಲ್ಲ ಇದೆ, ಲಾಂಟಾನ ಇದೆ. ಅಲ್ಲಿಗೆ ಇಲ್ಲಿಗೆ ವ್ಯತ್ಯಾಸ ತೋರಿಸ್ತೀನಿ ನಿಮಗೆ ಅದನ್ನೇ.
ಪಾಪಸ್ಕಳ್ಳಿ ಈ ಬಂಡೀಪುರದ ಸುತ್ತಮುತ್ತದ ವೆರೈಟಿ ಅಲ್ಲ ಅದು.
ಅಂದರೆ ಕೆಲವು ಜಾತಿಗಳು ಇಲ್ಲೇ ಬೆಳೀತದೆ. ಈ ಅಲ್ಲೊಂದಿದೆ ಪಾಪಸ್ಕಳ್ಳಿ, ಅದು ದಕ್ಷಿಣ ಅಮೇರಿಕಾಯಿಂದ ಬಂದಿರೋದು ನಮ್ಮ ದೇಶಕ್ಕೆ.
ಓಕೆ,
ಆ ಥರ ಪಾಪಸ್ಕಳ್ಳಿ ತುಂಬ ಇತ್ತು, ಅದನ್ನೆಲ್ಲ ತೆಗೆದು ವರ್ಷ ವರ್ಷ ತೆಗೆದ.
ಅದು ಆ ಥರ ವಲಸೆ ಪ್ರಭೇದಗಳು ಇರೋದು ಅಪಾಯ.
ಹೌದು ಅಪಾಯ, ಏಕೆಂದರೆ ಸ್ಥಳೀಯ ಗಿಡಗಳಿಗೆ ಅವುಗಳು ಕಾಂಪಿಟೇಷನ್ನು, ಸ್ಥಳೀಯ ಗಿಡಗಳನ್ನ ಮುಚ್ಚೋಗು ತೆಗೆದಾಕ್ಬಿಡ್ತವೆ ಆಚೆ ಕಡೆಯಿಂದ ವಿದೇಶಿ ತಳಿಗಳು ಬಂದರೆ.
ಓ ಓಕೆ.
ಇದನ್ನೇ ಎಲ್ಲ ಅರಣ್ಯ ಇಲಾಖೆಯವ್ರನ್ನ ಕಾಡು ಸುತ್ತ ಹಾಕೋದು, ರೈತರುಗಳು ಅವ್ರ ಜಮೀನು ಸುತ್ತ ಹಾಕೊಳ್ಳೋದು.
ಹ್ಞೂ ಸೊ ಇವರು ಅಪ್ರೂವ್ಡ್ ಬೈ ಗೌರ್ಮೆಂಟ್ ಲೈಕ್.
ಹೌದು ಹೌದು ಹೌದು
Okay, ಪ್ರಾಣಿಗಳಿಗೂ ಅಪಾಯ ಇಲ್ಲ, ನಮಗೂ ಅಪಾಯ ಇಲ್ಲ.
ಹೌದು.
ಸೂಪರ್. ಬಟ್ ಕೆಲವು ಆನೆಗಳಿಗೆ ಬುದ್ಧಿ ಕಲ್ತ್ಬಿಟ್ಟವಂತಲ್ಲ, ಇಂಥ ಸೋಲಾರ್ ಫೆನ್ಸಿಂಗ್ನ ಬೇಲಿನ ಯಾವುದೋ ಟೆಕ್ನಿಕಲ್ ಕಿತ್ಬಿಡ್ತಾವಂತಲ್ಲ, ಸಿ ಸಿ ಟಿ ವಿ ಫುಟೇಜ್ ಎಲ್ಲ ಬರುತ್ತೆ.
ಹಾಂ, ಅದು ಅದಕ್ಕೆ ಸೋಲಾರ್ ಬೇಲಿ ಕ ಕಾಲತ್ರ ಬುಡದಲ್ಲಿ ಒಂದು ರಬ್ಬರ್ದು ಬುಷ್ ಇರುತ್ತೆ, ಅದನ್ನು ಕಾಲಿಂದ ಒದಿತವೆ.
ಹಾಂ ಹಾಂ,
ಮತ್ತು ಅವುಗಳ ದಂತಗಳು ಕರೆಂಟು ಪಾಸ್ ಆಗಲ್ಲ ದಂತದಲ್ಲಿ.
Electricity proof.
ಹಾಂ, ಅದು ಕಂಡಕ್ಟರ್ ಅಲ್ಲ ಅದು, ಅಂದರೆ ನಮ್ಮ ಉಗುರನ್ನ ಥರನೇ ಅದನ್ನು.
ಓಕೆ,
ಇಲ್ಲಿ ಕರೆಂಟ್ ಹೊಡಿಯಲ್ಲ ನಮ್ಮ ಉಗುರಲ್ಲಿ.
ಓ ಉಗುರು ಕರೆಂಟ್ ಬಿಡಲ್ವಾ?
ಹಾಂ, ಉಗುರು ಕರೆಂಟ್ ಹೊಡಿಯೋದಿಲ್ಲ. ಹಂಗಾಗಿ ದಂತದಿಂದ ಎಳೆದ್ಬಿಟ್ಟು ಕಿತ್ತಾಕ್ಬಿಡ್ತವೆ.
ಕೆಲವು ಸಲ ಬರುತ್ತೆ ನಮ್ಮ ಮನೆ ಒಳಗಡೆ, ನಮ್ಮ ಮನೆ ಮುಂದೆನೇ ಬರ್ತವೆ, ಅದೇನು ತೊಂದರೆ ಇಲ್ಲ,
ಬಟ್ ಈ ಅಟ್ಯಾಕ್ ಮಾಡಲ್ಲ.
ಏನು ಮಾಡೋದಿಲ್ಲ. ನಾನು ನಮ್ಮ ಮನೆಯ ಅಡುಗೆ ಮನೆ, ಬಚ್ಚಲು ಮನೆ, ರೂಮು, ಕೋಣೆ, ಹಜಾರ ಎಲ್ಲ ಕಡೆಯಿಂದ ಕೂತ್ಕೊಂಡು ಆನೆಗಳನ್ನ ನೋಡಿದ್ದೀನಿ. ಇಂಥ ಜಾಗದಿಂದ ಆನೆ ನೋಡಿಲ್ಲ ಅಂತಿಲ್ಲ.
ವಾವ್, ಎಷ್ಟು ವರ್ಷದ ಕಾಡಿನ ಒಡನಾಟ ನಿಮ್ಮದು ಇಲ್ಲಿವರೆಗೂ?
ನಾನು ಮೂಲತಃ ಅಂದರೆ ನಾನು ಹೈಸ್ಕೂಲಿಂದನೂ ಕಾಡು ಬಗ್ಗೆ ಆಸಕ್ತಿ, ವನ್ಯಜೀವಿಗಳ ಬಗ್ಗೆ ಆಸಕ್ತಿ.
ಗುಬ್ಬಿಲಿದ್ದಾಗಿಂದ
ನಮ್ಮ ಅಂದರೆ ನಮ್ಮ ತಂದೆ ಕೆ ಇದು ಕರೆ ಕೆ ಇ ಬಿಲ್ ಕೆಲಸ ಮಾಡ್ತಿದ್ರು. ಹಾಗಾಗಿ ರಾಜ್ಯದ ಹಲವಾರು ಚಿಕ್ಕ ಪುಟ್ಟ ಊರುಗಳಲ್ಲೇ ಬೆಳೆದಿದ್ದು ನಾವು.
ಟ್ರಾನ್ಸ್ಫರ್ಸ್
ಹಾಂ ಹೌದು. ಆವಾಗಲೇ ಹೈಸ್ಕೂಲಿಂದ ನಮಗೆ ಆಸಕ್ತಿ, ವನ್ಯಜೀವಿಗಳ ಬಗ್ಗೆ ಆಸಕ್ತಿ ಪ್ರಾರಂಭ ಆಗಿದ್ದು. ಆವಾಗಿಂದನೂ ಒಡನಾಟ. ಆದರೆ ಮಧ್ಯಮ ವರ್ಗದ ಜನ ಆವಾಗಿನ ಕಾಲದಲ್ಲಿ ಏನೂ ಇಲ್ಲ, ಮೆಡಿಕಲ್ ಓದಬೇಕಿತ್ತು, ಇಲ್ಲ ಇಂಜಿನಿಯರಿಂಗ್ ಓದಬೇಕಿತ್ತು. ಹಾಗಾಗಿ ನಾನು ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಆಗಿದ್ದು ಓದಿದ್ದು ನಾನು.
ಈಗಲೂ ಹಂಗೆ ಇದೆ. ಓ,
ಅದರೊಳಗೆ ಸ್ವಲ್ಪ ವರ್ಷ ಕೆಲಸ ಮಾಡಿ ಬೇ ಇಲ್ಲ ನಾನು ವನ್ಯಜೀವಿಗಳೇ ಮಾಡಬೇಕು ಅಂತ ಕೆಲಸ ಬಿಟ್ಟು ವನ್ಯಜೀವಿಗಳಲ್ಲಿ ಎಮ್ ಎಸ್ ಸಿ ಮಾಡಿ ಪಿ ಎಚ್ ಡಿ ಮಾಡಿ ಮಾಡಿರೋದು ಅದು.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.